ನಮಸ್ಕಾರ ವೀಕ್ಷಕರೇ, ನಾನು ಕಾವ್ಯ. ಇಂದಿನ ಸುದ್ದಿ: ಗೋಪಾಲದೇವರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛತೆ ಮರೀಚಿಕೆ. ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಗೋಪಾಲದೇವರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಟ್ಟಿಗನಹಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಸದಸ್ಯರು ಇದ್ದಾರೋ ಇಲ್ಲವೋ? ಪ್ರತಿ ರಸ್ತೆಯೂ ಸಹ ಕೆಸರುಮಯ. ಚರಂಡಿಗಳಲ್ಲಿ ಎಲ್ಲಾ ರಸ್ತೆಗಳು ಕೊಳಚೆ ನೀರಿನಿಂದ, ಕೆಸರುಗಳಿಂದ ತುಂಬಿ ಹೋಗಿವೆ. ಕೊಳಚೆ ನೀರಿನಲ್ಲಿ ಕಾಲಿಟ್ಟುಕೊಂಡು ಓಡಾಡಬೇಕಾದ ಪರಿಸ್ಥಿತಿ ಗ್ರಾಮಸ್ಥರಲ್ಲಿ. ರೋಗ ರುಜಿನಗಳು ಹರಡುವ ಭೀತಿಯಲ್ಲಿರುವ ಬಟ್ಟಿಗನಹಳ್ಳಿ ಗ್ರಾಮಸ್ಥರು. 3 ವರ್ಷಕ್ಕೊಮ್ಮೆ ನಡೆಯುವ ಊರ ಹಬ್ಬಕ್ಕೂ ಸಹ ಸ್ವಚ್ಛತೆ ಮಾಡಿಸದ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಗ್ರಾಮದಲ್ಲಿ ಈ ರೀತಿ ಆದರೆ ಮಿಕ್ಕ ಗ್ರಾಮಗಳ ಪರಿಸ್ಥಿತಿ ಏನು? ಇವರನ್ನ ಹೇಳೋರು ಕೇಳೋರು ಯಾರು ಇಲ್ಲವೇ? ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ, ಗ್ರಾಮ ಪಂಚಾಯಿತಿ ಸದಸ್ಯರೇ, ಒಮ್ಮೆ ಇತ್ತ ಕಡೆ ಗಮನ ಕೊಡಿ. ನಿಮ್ಮ ಕ್ಷೇತ್ರಗಳನ್ನ ನೀವೇ ಸರಿ ಮಾಡಿಕೊಂಡಿಲ್ಲವೆಂದರೆ ಬೇರೆ ಯಾರು ಬರ್ತಾರೆ? ಗ್ರಾಮೀಣ ಪ್ರದೇಶದಲ್ಲಿ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿಗಳೇ, ಗೋಪಾಲದೇವರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಸ್ವಚ್ಛತೆ ಬಗ್ಗೆ ರಿಯಾಲಿಟಿ ಚೆಕ್ ಮಾಡಿ. ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್ ಸರ್, ನಿಮ್ಮ ವ್ಯಾಪ್ತಿಯಲ್ಲಿರುವ ಗೋಪಾಲದೇವರಹಳ್ಳಿ ಗ್ರಾಮಗಳ ಸ್ವಚ್ಛತೆಯ ಬಗ್ಗೆ ದಯವಿಟ್ಟು ಗಮನ ಹರಿಸಿ. ಗೋಪಾಲದೇವರಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳೇ, ನಿಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳ ಸ್ವಚ್ಛತೆ ನಿಮಗೆ ಅರಿವಿಲ್ಲವೇ ಅಥವಾ ಜಾಣ ಕುರುಡು ಅನ್ನೋದೇ ಗೊತ್ತಿಲ್ಲ ಅಥವಾ ನಿಮಗೆ ಯಾರೂ ಕೂಡ ಹೇಳೋರು ಕೇಳೋರು ಇಲ್ಲ ಎಂಬ ಬೇಜವಾಬ್ದಾರಿಯೇ?